ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆಯಲ್ಲಿ ಏನು ತಿಳಿಸಿಕೊಡ್ತಾ ಇದ್ದೀನೆಂದರೆ, ಒಂದು ಅರಳಿ ಎಲೆಯ ಸಹಾಯದಿಂದ ನೀವು ಯಾರನ್ನಾದರೂ ವಶೀಕರಣ ಮಾಡ್ಕೋಬೇಕು ಅಥವಾ ವಶ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ತಂತ್ರವನ್ನು ಮಾಡಬೇಕಾಗ್ತದೆ. ಆ ತಂತ್ರ ಏನಿದೆ ನಾನು ಎಲ್ಲ ಹೇಳ್ತೇನೆ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ನಲ್ಲಿ ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ನಾವು ಕೇವಲ ನಿಮಗೆ ಎರಡು ದಿನದಲ್ಲಿ ಪರಿಹಾರ ಮಾಡಿಕೊಡ್ತೇವೆ ವೀಕ್ಷಕರೇ. ಹೌದು, ನೀವು ಏನು ಮಾಡಬೇಕಂದ್ರೆ ಮೊದಲು ಒಂದು ಅರಳಿ ಎಲೆಯನ್ನು ತರಬೇಕಾಗ್ತದೆ. ತಂದ ನಂತರ ವೀಕ್ಷಕರೇ, ನೀವು ಯಾರನ್ನ ವಶ ಅಥವಾ ವಶೀಕರಣ ಮಾಡ್ಕೊತೀರ ನೋಡಿ, ಅವರ ಹೆಸರನ್ನು ಆ ಎಲೆಯ ಮೇಲೆ ಬರಿಬೇಕಾಗ್ತದೆ. ಬರೆದ ನಂತರ ಹಿಂದ್ಭಾಗದಲ್ಲಿ ವೀಕ್ಷಕರೇ ನಿಮ್ಮ ಹೆಸರನ್ನು ಬರಿಬೇಕಾಗ್ತದೆ. ಬರೆದ್ಬಿಟ್ಟು ಏನು ಮಾಡಬೇಕಂದ್ರೆ ಅದನ್ನು ನೀವು ಫೋಲ್ಡ್ ಮಾಡಬೇಕಾಗ್ತದೆ. ಫೋಲ್ಡ್ ಮಾಡಿ ಎಡಗೈಯಲ್ಲಿ ಇಟ್ಕೊಂಡು ವೀಕ್ಷಕರೇ, ನಾನು ಒಂದು ಮಂತ್ರ ಹೇಳ್ತೇನೆ, ಆ ಮಂತ್ರವನ್ನು ಪಠನೆ ಮಾಡಬೇಕಾಗ್ತದೆ. ಆ ಮಂತ್ರ ಏನಂದರೆ ಅವ್ರ ಹೆಸರು ಮೇಲೆ, ಫಾರ್ ಎಕ್ಸಾಂಪಲ್ ನಾನು ಅವ್ರ ಹೆಸರು ಗೀತಾ ಅಂತ ಅನ್ಕೊತೀನಿ, ಈ ಥರ ಹೇಳಿ, ಓಂ ಕ್ಲೀಂ ರೀಂ ಗೀತಾ ವಶಂ ಗೀತಾ ವಶಂ ಗೀತಾ ವಶಂ ಅಂತ ವೀಕ್ಷಕರೇ ಹದಿನೆಂಟು ಬಾರಿ ಹದಿನೆಂಟು ಬಾರಿ ಈ ಒಂದು ಮಂತ್ರವನ್ನು ಪಠನೆ ಮಾಡಿ ಅವರ ನೀವು ಯಾರನ್ನು ವಶೀಕರಣ ಮಾಡ್ಕೊತೀರ ನೋಡಿ, ಅವರ ಹೆಸರ ಮೇಲೇ ಈ ಒಂದು ಮಂತ್ರವನ್ನು ಸೇರಿಸ್ಬಿಟ್ಟು ಪಠನೆ ಮಾಡಬೇಕಾಗ್ತದೆ. ಪಠನೆ ಮಾಡಿದರೆ ಆದರೆ ಸಾಕು ವೀಕ್ಷಕರೇ, ಅವರಾಗ ಅವರೇ ನಿಮ್ಮ ಹತ್ರ ಬರ್ತಾರೆ. ಆ ಎಲೆಯನ್ನು ನೀವು ಏನು ಮಾಡಬೇಕಂದ್ರೆ, ನೀವು ಯಾವ ಗಿಡದಿಂದ ಕಿತ್ಕೊಂಡು ಬಂದಿರ್ತಾರೆ ನೋಡಿ, ಆ ಗಿಡಕ್ಕೆ ಹೋಗಿ ಪುನಃ ಹೋಗಿ ಕಟ್ಬಿಟ್ಟು ಬರಬೇಕಾಗ್ತದೆ. ಹಿಂತಿರುಗದೆ ನೋಡಿ ಬನ್ನಿ ಸಾಕು, ಅವರು ಎರಡು ದಿನದಲ್ಲಿ ನಿಮ್ಮ ಹತ್ರ ಬಂದೇ ಬರ್ತಾರೆ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.